Narendra Modi ಅವರ ಪಟ್ಟಾಭಿಷೇಕಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆ ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕಿಂತ ಮುಂಚೆ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಮಹತ್ವದ ಸಭೆಯನ್ನು ನಡೆಸಲಿದ್ದಾರೆ ನರೇಂದ್ರ ಮೋದಿ ಅವರು. ದೆಹಲಿಯಲ್ಲಿ ಸಂಪುಟ ರಚನೆ ವಿಚಾರವಾಗಿ ಕಸರತ್ತು ನಡೀತಾ ಇದೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಮತ್ತೆ ಪ್ರಧಾನಿ ಮಹತ್ವದ ಸಭೆಯನ್ನು ನಡೆಸಲಿದ್ದಾರೆ. ಸಂಭಾವ್ಯ ಸಚಿವರು ನಾಯಕರ ಜೊತೆಯಲ್ಲಿ ಮೀಟಿಂಗ್ ಅನ್ನು ನಡೆಸಲಿದ್ದಾರೆ. ನಲವತ್ತೆಂಟು ಸಂಸದರ ಜೊತೆ ಮೋದಿ ಚರ್ಚೆಯನ್ನು ನಡೆಸಲಿದ್ದಾರೆ. ಮಧ್ಯಾಹ್ನ ಮೂರಕ್ಕೆ ಸೆಕೆಂಡ್ ರೌಂಡ್ ಮೀಟಿಂಗ್ ನಡೆಯುತ್ತೆ. ಈಗ ಆಲ್ರೆಡಿ ಟೀ ಪಾರ್ಟಿ ಮೀಟಿಂಗ್ ಮುಕ್ತಾಯಗೊಂಡಿದೆ. ಇದರ ಬೆನ್ನಲ್ಲೇ ಮಧ್ಯಾಹ್ನ ಮೂರು ಗಂಟೆಗೆ ಸೆಕೆಂಡ್ ರೌಂಡ್ ಇನ್ನಿಂಗ್ಸ್ ಅಂತಾರಲ್ಲ, ಆ ರೀತಿಯಾಗಿ ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸಲಿದ್ದಾರೆ ನರೇಂದ್ರ ಮೋದಿ ಅವರು. ಈಗಾಗಲೇ ಸಾಕಷ್ಟು ಜನ ನಾಯಕರಿಗೆ, ಸಂಸದರಿಗೆ ಕರೆ ಹೋಗಿದೆ. ಬಿಜೆಪಿಯಿಂದ ಯಾರಿಗೆಲ್ಲ ಕರೆ ಹೋಗಿದೆ, ಸಂಭಾವ್ಯ ಪಟ್ಟಿಯಲ್ಲಿ ಯಾರೆಲ್ಲ ಹೆಸರಿದೆ, ಯಾವ ಯಾವ ರಾಜ್ಯದವರು ಎಷ್ಟು ಜನ ಇವತ್ತು ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ, ಮೈತ್ರಿ ಪಕ್ಷದ ನಾಯಕರು ಯಾರೆಲ್ಲ ಇಲ್ಲಿ ಮೋದಿ ಕ್ಯಾಬಿನೆಟ್ನಲ್ಲಿ ಇರಲಿದ್ದಾರೆ ಎನ್ನುವ ಸಂಭಾವ್ಯ ಪಟ್ಟಿಯನ್ನ ನೀವು ನಮ್ಮ ಸ್ಕ್ರೀನ್ನ ಎಡಭಾಗದಲ್ಲಿ ಗಮನಿಸಬಹುದು. ನೋಡಿ, ರಾಜ್ಯದಿಂದ ನಾಲ್ಕರಿಂದ ಐದು ಜನರಿಗೆ, ಐದು ಸಂಸದರಿಗೆ ಕ್ಯಾಬಿನೆಟ್ನಲ್ಲಿ ಅವಕಾಶ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಪ್ರಹ್ಲಾದ್ ಜೋಶಿ, ಎಚ್ ಡಿ ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ ಜೊತೆಗೆ ಬಸವರಾಜ ಬೊಮ್ಮಾಯಿಯವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯಸಭೆ ಸದಸ್ಯರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕ್ಯಾಬಿನೆಟ್ನಲ್ಲಿ ಇರ್ತಾರೆ. ಕಳೆದ ಬಾರಿಯ ಕ್ಯಾಬಿನೆಟ್ನಲ್ಲಿ ಹಣಕಾಸು ಸಚಿವೆಯಾಗಿದ್ದಂತಹ ನಿರ್ಮಲಾ ಸೀತಾರಾಮನ್ ಅವರು ಈ ಬಾರಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅವರಿಗೆ ಯಾವ ಹುದ್ದೆಯನ್ನ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲ ಕೆರಳಿಸ್ತಾ ಇದೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ಬಹುತೇಕ ನಿಶ್ಚಿತ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಕೃಷಿ ಖಾತೆ ಕೊಟ್ಟರೆ ಒಳ್ಳೆಯದು ಅಂತೇಳಿ ಅವರು ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ ಯಾವ ಖಾತೆಯನ್ನ ಕೊಡ್ಬೋದು, ಬಸವರಾಜ ಬೊಮ್ಮಾಯಿ ಕೊಟ್ಟರೆ ಯಾವ ಖಾತೆಯನ್ನ ಕೊಡ್ಬೋದು? ರಾಜ್ಯ ಖಾತೆ ಸಚಿವೆ ಆಗಿದ್ದಂಥವರು ಶೋಭಾ ಕರಂದ್ಲಾಜೆ ಅವರು. ಈಗ ಮೋದಿಯವರ ಕ್ಯಾಬಿನೆಟ್ ನಲ್ಲಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಪೋರ್ಟ್ಫೋಲಿಯೋ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳುವ ಸಾಧ್ಯತೆ ಇದೆ. ಮತ್ತೊಂದು ವಿಚಾರ ಅಂತಂದ್ರೆ ಅಣ್ಣಾಮಲೈ ಅವರು ಕೂಡ ಕ್ಯಾಬಿನೆಟ್ ನಲ್ಲಿ ಇರ್ತಾರೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಪ್ರತಿನಿಧಿ ರಂಜಿತ್ ಈಗ ಸಂಪರ್ಕದಲ್ಲಿದ್ದಾರೆ. ರಂಜಿತ್, ಮೂರು ಗಂಟೆಗೆ ಮತ್ತೊಂದು ಸುತ್ತಿನ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ಆಗುತ್ತೆ, ಏನ್ ಸಾಧ್ಯತೆಗಳು ಕಂಡು ಬರ್ತಾ ಇದೆ ರಂಜಿತ್?
ನಾಗೇಂದ್ರ ಬಾಬು, ಮೂರು ಗಂಟೆಯ ಮೀಟಿಂಗ್ ಮಹತ್ವವನ್ನ ಪಡೆದುಕೊಂಡಿದೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಈಗ ಯಾರ್ಯಾರು ಮಂತ್ರಿಗಳು ಆಗೋರಿದ್ದಾರೋ ಅವರಿಗೆ ಬರೋದಕ್ಕೆ ಹೇಳಲಾಗಿದೆ. ಮೂರು ಗಂಟೆಯ ಮೀಟಿಂಗ್ ನಲ್ಲಿ ಅವರು ಸಭೆಗೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅದರ ಪ್ರಕಾರ ಆ ಮೂರು ಗಂಟೆಯ ಸಭೆ ಏನಿದೆ ಅದರಲ್ಲಿ ತಮಗೆ ಯಾವ ಕ್ಯಾಬಿನೆಟ್ನ ಯಾವ ಖಾತೆಯನ್ನ ಕೊಡಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಸುಮಾರು ನಲವತ್ತೆಂಟು ಸಂಸದರಿಗೆ ಫೋನ್ ಹೋಗಿದೆ. ಬಿಜೆಪಿಯ ಮೂವತ್ತಾರು ಜನ, ಮೈತ್ರಿಕೂಟದ ಹನ್ನೆರಡು ಸಂಸದರಿಗೆ ಕರೆ ಮಾಡಲಾಗಿದೆ. ಸಂಭಾವ್ಯ ಸಚಿವರಿಗೆ ಮೋದಿ ಕಚೇರಿಯಿಂದ, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಿಂದಲೇ ಆಹ್ವಾನ ಹೋಗಿದೆ. ಇನ್ನೇನು ಕೆಲವೇ ಹೊತ್ತು ಮಾತ್ರ ಬಾಕಿ ಇದೆ ಪ್ರಮಾಣ ವಚನಕ್ಕೆ. ಈಗ ಯಾರು ನೂತನ ಸಚಿವರಿದ್ದಾರೋ, ಸಚಿವರಾಗೋದಕ್ಕೆ ಪ್ರಮಾಣ ವಚನವನ್ನ ಸ್ವೀಕರಿಸೋರಿದ್ದಾರೋ ಅವರಿಗೆ ಕರೆ ಮಾಡಿ ಬನ್ನಿ ಅಂತೇಳಿ ಹೇಳಿದ್ದಾರೆ. ಮತ್ತೆ ಯಾವ್ಯಾವ ಖಾತೆ ಅನ್ನೋದ್ರ ಬಗ್ಗೆ ಮೂರು ಗಂಟೆಯ ಆ ಒಂದು ಮೀಟಿಂಗ್ ನಲ್ಲಿ ತೀರ್ಮಾನ ಆಗುತ್ತೆ. ರಾಜ್ಯದ ನಾಲ್ಕು ಜನರಿಗೆ ಮಂತ್ರಿ ಭಾಗ್ಯ ಫಿಕ್ಸ್ ಅಂತೇಳಿ ಹೇಳಿದ್ದಾರೆ. ನಾಲ್ಕು ಜನರಿಗೆ ಫೋನ್ ಹೋಗಿದೆ. ಎಚ್ ಡಿ ಕುಮಾರಸ್ವಾಮಿ ಆಬ್ವಿಯಸ್ಲಿ ನಾವು ಕೂಡ ಅದನ್ನ ಪ್ರೆಡಿಕ್ಟ್ ಮಾಡಿದ್ವಿ, ಅವರಿಗೆ ಸಿಗುತ್ತೆ ಅಂತೇಳಿ, ಅವರಿಗೂ ಕಾಲ್ ಹೋಗಿದೆ. ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ ಅವರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿದೆ. ಇನ್ನು ಕೂಡ ಅಚ್ಚರಿಯ ಹೆಸರು ಎಂಬಂತೆ ಶೋಭಾ ಕರಂದ್ಲಾಜೆ ಅವರಿಗೂ ಕೂಡ ಫೋನ್ ಮಾಡಿ ಮೂರು ಗಂಟೆ ಮೀಟಿಂಗ್ ನಲ್ಲಿ ತಾವು ಭಾಗಿಯಾಗಬೇಕು ಅಂತೇಳಿ ಆ, ಪ್ರಧಾನಮಂತ್ರಿ ಅವರ ಕಚೇರಿಯಿಂದ ಕಾಲ್ ಹೋಗಿದೆ. ಇನ್ನು ನೋಡಿ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಯಾವ ಖಾತೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಆ, ಎಲ್ಲರಲ್ಲೂ ಕೂಡ ಒಂದು ಮಾಹಿತಿ ಇತ್ತು, ಅದು ಕೃಷಿ ಖಾತೆ ಸಿಗುತ್ತೆ ಅಂತೇಳಿ. ಯಾಕಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ನನಗೆ ಬಹಳ ಒಲವಿರೋದು ಕೃಷಿ, ಹಾಗಾಗಿ ಜನರ ಜೊತೆಯಲ್ಲಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅನ್ನೋದನ್ನ ಕೇಳಿದ್ರು. ಹಾಗಾಗಿ ಕೃಷಿ ಖಾತೆ ಅವರಿಗೆ ಬಹುತೇಕ ಖಚಿತ ಆಗಿದೆ ಅನ್ನೋದು. ಆ, ಇನ್ನು ಕರ್ನಾಟಕದ ಮಟ್ಟಿಗೆ ನೋಡೋದಾದ್ರೆ ಕ್ಯಾಬಿನೆಟ್ ದರ್ಜೆಯ ಆ, ಒಂದು ಸ್ಥಾನವನ್ನ ಸಿಗ್ಬಹುದು, ಮೂರು ಎಂ ಒ ಎಸ್ ಸಿಗ್ಬಹುದು ಅನ್ನೋದು ಈ ಹಂತದವರೆಗೂ ಕೂಡ ಚರ್ಚೆ. ಅದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಮೂರು ಗಂಟೆಯ ಸಭೆಯ ನಂತರವೇ ಸಿಗುತ್ತೆ. ಆ ಒಂದು ಕ್ಲಾರಿಟಿ ಆದ ನಂತರ ಆ ಒಂದು ಲೀಸ್ಟ್ ಏನಿದೆ ಆ ಲೀಸ್ಟ್ ಅನ್ನ ರಾಷ್ಟ್ರಪತಿಗಳಿಗೂ ಕೂಡ ರವಾನಿಸ್ತಾರೆ, ರಾಷ್ಟ್ರಪತಿಗಳು ಅದನ್ನ ಗಮನಿಸ್ತಾರೆ. ಆ ನಂತರ ಏಳು ಹದಿನೈದಕ್ಕೆ ಪ್ರಮಾಣ ವಚನವನ್ನು ಕೂಡ ಸುಮಾರು ಮೂವತ್ತೈದು ಜನ ಸ್ವೀಕರಿಸ್ತಾರೆ ಅನ್ನೋದ್ರ ಬಗ್ಗೆ ಈ ಹೊತ್ತಿನವರೆಗೂ ಕೂಡ ಮಾಹಿತಿ ಇದೆ. ಕರ್ನಾಟಕದಿಂದ ನಾಲ್ಕು ಜನ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ ಮೋದಿ ಅವರ ಜೊತೆಗೆ, ಟೋಟಲ್ ಆಗಿ ಮೂವತ್ತೈದು ಜನ. ಸದ್ಯಕ್ಕೆ ಮೂರು ಗಂಟೆಯ ಸಭೆಯಲ್ಲಿ ಯಾವ ಖಾತೆ ಅನ್ನೋದು ಪಕ್ಕಾ ಆಗುತ್ತೆ Nagendra Babu.
Okay, thank you Ranjith ನಿಮ್ಮೆಲ್ಲ ಮಾಹಿತಿಗಾಗಿ.